Hello friends, welcome back to my channel. ಇವಾಗ ಮಟನ್ ಸಾಂಬಾರಿಗೆ ಮಟನ್ ಸ್ವಲ್ಪ ಏನು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ಮೆಲ್ ಇರಬಾರ್ದಲ್ಲ, ಅದಕ್ಕೆ ಸ್ವಲ್ಪ ಸಾಲ್ಟ್ ಮತ್ತು ಅರಿಶಿನ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ನೀರೆಲ್ಲ ಚೆನ್ನಾಗಿ ಇದು ನೀರೆಲ್ಲ ಸುಂಕಬೇಕು, ಅಂದರೆ ಮಟನಿಂದ ಬಿಡಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ನಮ್ಮಮ್ಮ ಇದು ಲಿವರ್ ಅದನ್ನು ಸುಡ್ತಾ ಇದ್ದಾರೆ. ಇದನ್ನು ಸುಟ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಸುಡ್ತಾ ಇದ್ದಾರೆ ಅಮ್ಮ.
ಇವಾಗ ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಅಕ್ಕಂದಿರು ಬಂದಿದ್ದಾರೆ. ಸೊ ಅದಕ್ಕೋಸ್ಕರ ನಾನ್ ವೆಜ್ ಮಾಡ್ತಾಯಿದ್ದೀವಿ. ಸೊ ಎಲ್ಲರೂ ಟ್ವೆಲ್ ಟ್ವೆಲ್ ತರ್ಟಿ ಆಗಿತ್ತು ಅನಿಸುತ್ತೆ ಬಂದಾಗ. ಸೊ ನಾವು ಕೂಡ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಬೆಳಗ್ಗೆ ತಿಂಡಿ ಎಲ್ಲ ಮಾಡಿಕೊಂಡು ಅಡುಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಅಷ್ಟರಲ್ಲಿ ಅವ್ರು ಬಂದರು. ಸೊ ಇವಾಗ ಎಲ್ಲರೂ ಕೂಡ ಮಾತಾಡ್ತಾ ಕೂತಿದ್ದಾರೆ. ಕೊತ್ತಂಬರಿ ಸೊಪ್ಪೆಲ್ಲ ಬಿಡಿಸ್ತಾ ಇಲ್ಲಿ ಚರಿ ನೋಡ್ತಾ ಇದ್ದ ಎಲ್ಲರನ್ನೂ ಕೂಡ. ಸೊ ಅಡುಗೆ ಎಲ್ಲ ಮಾಡ್ತಾಯಿದ್ವಿ, ಮಾಡ್ತಾ ಮಾಡ್ತಾನೆ ಹಾಗೆ ಮಾತಾಡ್ತಾ ಇದ್ವಿ. ಸೊ ತುಂಬ ದಿನ ಆಗಿತ್ತು ಈ ಥರ ಎಲ್ಲರೂ ಒಟ್ಟಿಗೆ ಸೇರಿ ನಮ್ಮ ಮನೆಯಲ್ಲಿ. ಸೊ ಹಾಗಾಗಿ ಎಲ್ಲರೂ ಕೂಡ ಮಾತಾಡೋದಕ್ಕೆ ಕೂತ್ಕೊಬಿಟ್ಟಿದ್ರು. ಸೊ ಚರಿನೂ ಹಾಗೆ ನೋಡಿಕೊಂಡು ಎಲ್ಲರನ್ನೂ, ಅಂದರೆ ಸ್ಟಾರ್ಟಿಂಗ್ ಅವನು ಯಾರಾದರೂ ಬಂದರೆ ಸ್ವಲ್ಪ ಟೈಮ್ ಸೈಲೆಂಟಾಗಿರ್ತಾನೆ, ಆಮೇಲೆ ಅವನು ಅಡ್ಜಸ್ಟ್ ಆಗ್ತಾನೆ ಎಲ್ಲರಿಗೂ ಕೂಡ. ಸೊ ಹಾಗೆಯೇ ನಮ್ಮದು ನಮ್ಮ ಮನೆ ಗೃಹ ಪ್ರವೇಶದ ಆಲ್ಬಮ್ ಎಲ್ಲ ಇತ್ತು, ಅದೆಲ್ಲ ನೋಡ್ತಾಯಿದ್ರು. ಸೊ ಹಳೇ ಮೆಮೊರೀಸ್ನೆಲ್ಲ ಒಂದು ಸಲ ಎಲ್ಲ ಮಾತಾಡಿಕೊಂಡು ನಗ್ತಾಯಿದ್ವಿ. ಹೇಗಿತ್ತು ಅವಾಗ ನಮ್ಮ ಅಜ್ಜಿ ಮನೇಲಿದ್ದಾಗ ಅಲ್ಲಿ ಒಂದೊಂದು ಫನ್ನಿ ಇನ್ಸಿಡೆಂಟ್ ನಡೆದಿರುತ್ತಲ್ಲ, ಸೊ ಅದೆಲ್ಲ ನೆನೆಸ್ಕೊಂಡು ನಗ್ತಾಯಿದ್ವಿ. ಸೊ ಚರಿ ಇಲ್ಲಿ ನಮ್ಮ ಅಕ್ಕನ ಮಗಳು ಅರ್ಶಿಣಿ ಜೊತೆ ಆಟ ಆಡ್ತಾಯಿದ್ರು. ಸೊ ಅವರು ಕೂಡ ಒಂದು ಬುಕ್ ಕೊಟ್ಬಿಟ್ಟಿದೆ, ಬರ್ ಬರೀರಿ ಅಂತ ಹೇಳ್ಬಿಟ್ಟು. ಸೊ ಇಬ್ಬರು ಕೂಡ ಬರ್ಕೊಂಡು ಆಟ ಆಡ್ಕೊಂಡು ಕೂತಿದ್ರು. ಸೊ ಚರಿ ನಾನು ನೋಡಿದ್ರೆ ಸಾಕು ಬಾ ಬಾ ಅಮ್ಮ ಅಂತ ಕರೀತಾ ಇದ್ದ. ಸೊ ಇವರಿಬ್ರು ಇಲ್ಲಿ ಆಟ ಆಡ್ತಾ ಇದ್ರು. ನಾವಲ್ಲಿ ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡು ಅಡುಗೆ ಎಲ್ಲ ಪ್ರಿಪೇರ್ ಮಾಡಿದ್ವಿ. ಇವಾಗ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಊಟಕ್ಕೆ ಕೂತಿದ್ದಾರೆ. ಸೊ ನಾನು ಚರಿಗೆ ಊಟ ಮಾಡಿಸ್ತಾ ಇದ್ದೆ, ಬೇಗ ಮಾಡಿಸ್ಬಿಡೋಣ ಅವ್ನು ಮಲ್ಕೊಬಿಡ್ತಾನೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ಇವಾಗ ಊಟ ಮಾಡ್ತಾ ಇದ್ದಾರೆ. ಸೊ ಹಾಗೆ ಮಾತಾಡಿಕೊಂಡು ಟಿ ವಿ ನೋಡ್ಕೊಂಡು ಹಂಗೆ ಊಟ ಮಾಡ್ತಾಯಿದ್ರು. ಚರಿಗೆ ನಾನು ಊಟ ಮಾಡಿಸ್ತಾ ಇದ್ದೆ. ಸೊ ಇಲ್ಲಿ ಹರ್ಷಿಣಿ ನನಗೆ ಮೊಸರು ಬೇಕು ಮೊಸರು ಬೇಕು ಅಂತ ಹಠ ಮಾಡ್ತಾಯಿದ್ಲು. ಬಟ್ ಅವಳಿಗೆ ಕೋಲ್ಡ್ ಆಗಿತ್ತು ಅಂತ ಯಾರೂ ಕೊಡ್ತಿರ್ಲಿಲ್ಲ. ಆಮೇಲೆ ಹಠ ಮಾಡಿ ಈಸ್ಕೊಂಡು ಊಟ ಎಲ್ಲ ಆಯಿತು. ಇವರಿಬ್ರು ಇಲ್ಲಿ ಆಟ ಆಡ್ತಾಯಿದ್ರು, ನಾನಿವಾಗ ಊಟ ಮಾಡ್ತಾಯಿದ್ದೀನಿ. ಚರಿಗೆ ನಾನು ಅವನ ಜೊತೆ ಇರಲೇಬೇಕು, ಹಾಗಾಗಿ ಹರ್ಷಿಣಿ ಸ್ವಲ್ಪ ಆಟ ಆಡ್ಸಪ್ಪ ನಾನು ಊಟ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಆಟ ಆಡಿಸ್ತಾ ಇದ್ಲು ಅವಳು. ನಾನು ಹಾಗೆ ಊಟ ಮಾಡ್ತಾಯಿದ್ದೆ. ಸೊ ಈಗ ಅಂದರೆ ಸ್ಟಾರ್ಟಿಂಗ್ ಇವ್ರು ಬಂದಾಗ ಸ್ವಲ್ಪ ಮಾತಾಡ್ತಿರ್ಲಿಲ್ಲ ಚರಿ, ಇವಾಗ ಅಡ್ಜಸ್ಟ್ ಆಗಿಬಿಟ್ಟಿದ್ದಾನೆ, ಹಾಗಾಗಿ ಇಷ್ಟು ಕ್ಲೋಸಾಗಿ ಆಟ ಆಡ್ತಾ ಇದ್ದಾನೆ. ಇವನೇನಾದರೂ ಹರ್ಷಿಣಿ ಒಂದು ನಿಮಿಷ ಕಾಣಿಸ್ಲಿಲ್ಲ ಅಂದರೆ ಅಕ್ಕನ ಕರಿ ಅಕ್ಕನ ಕರಿ ಅಂತ ಹೇಳ್ತಾ ಇದ್ದ. ಸೊ ಮಕ್ಳು ಹಾಗೇನೆ ಸ್ವಲ್ಪ ಅಡ್ಜಸ್ಟ್ ಆಗೋದಕ್ಕೆ ಟೈಮ್ ತಗೋತಾರೆ, ಅಡ್ಜಸ್ಟ್ ಆದಮೇಲೆ ಬಿಡೋದೇ ಇಲ್ಲ. ಈಗಲೂ ಅಷ್ಟೇ ಅವನು ನೆನೆಸ್ಕೊಂಡು ಹರ್ಷಿಣಿ ಅಕ್ಕಂಗೆ ಕಾಲ್ ಮಾಡಿಕೊಡು, ಹರ್ಷಿಣಿ ಅಕ್ಕ ಹರ್ಷಿಣಿ ಅಕ್ಕ ಅಂತ ಹೇಳ್ತಾನೆ ಇರ್ತಾನೆ.
ಊಟ ಎಲ್ಲ
ಆಯ್ತಲ್ಲ, ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ ಕಾವ್ಯ ಚರಿ ಮತ್ತು ನಮ್ಮ ಅಕ್ಕನ ಮಕ್ಕಳು. ಸೊ ನಮ್ಮಮ್ಮ ಸಂಜೆ ಕಾಫಿಗೆ ಹಾಂ ವಡೆ ಮಾಡೋಣ ಅಂತ ಹೇಳ್ಬಿಟ್ಟು ವಡೆ ಮಾಡಿದರು. ಇಲ್ಲಿ ನಮ್ಮನೆ ಪಕ್ಕ ಅಂದರೆ ಸ್ವಲ್ಪ ದೂರ ಹುಣ್ಸೆಹಣ್ಣು ಮರ ಇದೆ. ಸೊ ಹುಣ್ಸೆಹಣ್ಣು ತಿನ್ನಬೇಕು ಅಂತ ಹೇಳ್ಬಿಟ್ಟು ತಗೊಬಂದು ನೆನೆಸ್ಕೊಂಡು ತಿಂತಾಯಿದ್ದಾರೆ, ಉಪ್ಪು ಖಾರ ಹಾಕ್ಕೊಂಡು. ಇವಳು ನೋಡಿ ಹೆಂಗೆ ಕೊಡ್ತಾಯಿದ್ದಾಳೆ ಎಕ್ಸ್ಪ್ರೆಷನ್ ಹುಳಿಗೆ. ಸೊ ಅದೊಂದು ಸೀಸನ್, ಹುಣ್ಸೆಹಣ್ಣು ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಪಕ್ಕದಲ್ಲಿ ಮರ ಇತ್ತಲ್ಲ, ಇಷ್ಟಪಟ್ಟು ತೊಗೊಬಂದು ತಿಂತಾ ಇದ್ದಾರೆ. ಸೊ ನಾನು ಅದಕ್ಕೆ ನಾನ್ ವೆಜ್ ಇಷ್ಟ ಆಯಿತಾ, ಹುಣ್ಸೆಹಣ್ಣು ಇಷ್ಟ ಆಯಿತಾ ಅಂದಿದ್ದಕ್ಕೆ ಹುಣ್ಸೆಹಣ್ಣು ಇಷ್ಟ ಆಯ್ತಂತೆ ಎಲ್ರಿಗೂ. ಸೊ ರೇಗಿಸ್ತಾ ಇದ್ರು ಹಂಗಂತ ಹೇಳ್ಬಿಟ್ಟು ನಾನ್ ವೆಜ್ ಇಷ್ಟ ಆಗಿಲ್ಲ, ಹುಣ್ಸೆಹಣ್ಣು ಇಷ್ಟ ಆಯಿತು ಅಂತ. ಅದಕ್ಕೆ ನಮ್ಮ ದೊಡ್ಡಮ್ಮ ನೆಕ್ಸ್ಟ್ ಟೈಮ್ ಬಂದಾಗ ಅಡುಗೆ ಮಾಡಬೇಡ, ಸೊ ಹುಣ್ಸೆಹಣ್ಣು ಹಾಕಿ ಉಪ್ಪು ಖಾರ ಹಾಕ್ಕೊಡು ಸಾಕು ಅಂತ ಹೇಳ್ತಾಯಿದ್ರು. ಸೊ ಹಾಗೆ ರೇಗಿಸ್ಕೊಂಡು ಎಲ್ಲರೂ ಕೂಡ ಮಾತಾಡ್ತಾಯಿದ್ವಿ. ಸೊ ಟೀ ಕುಡ್ಕೊಂಡು ಅವರು ಕೂಡ ಇವಾಗ ಹೊರಟಿದ್ದಾರೆ. ಸೊ ಒಂಥರ ಚೆನ್ನಾಗಿತ್ತು, ಬೇಗ ಟೈಮ್ ಹೋಯಿತು, ಚೆನ್ನಾಗಿತ್ತು ಒಂಥರ ಇವತ್ತಿನ ದಿನ. ಸೊ ನಾನು ಈ ವ್ಲಾಗ್ ಮಾಡ್ಕೊಂಡು ತುಂಬ ದಿನ ಆಯಿತು, ಅಪ್ಲೋಡ್ ಮಾತ್ರ ಇವಾಗ ಮಾಡ್ತಾಯಿದ್ದೀನಿ. ಯಾಕೋ ಗೊತ್ತಿಲ್ಲ, ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ. ವೀಡಿಯೋ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ, ಬಟ್ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡೋದಕ್ಕೆ ಟೈಮ್ ಇರಲ್ಲ ಅಥವಾ ಎಡಿಟಿಂಗ್ ಟೈಮ್ ಇರಲ್ಲ. ಈ ಥರ ಆಗ್ಬಿಟ್ಟಿದೆ. ಚರಿ ನೋಡಿಕೊಂಡು ಮನೆ ಕೆಲಸ ಮಾಡೋದೇ ಆಗ್ಬಿಟ್ಟಿದೆ. ಸೊ ಆದಷ್ಟು ಆ ಟೈಮ್ ಸಿಕ್ಕಿದಾಗ ಈ ಥರ ವಾಯ್ಸ್ ಓವರ್ ಕೊಟ್ಕೊಂಡು ಎಡಿಟ್ ಮಾಡಿಕೊಂಡು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಟ್ ಇನ್ಮೇಲೆ ಆ ಥರ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಯಾವ್ದಾದ್ರು ಬ್ಯಾಲೆನ್ಸ್ ವೀಡಿಯೋ ಇದೆ ಎಲ್ಲನೂ ಕೂಡ ಅಪ್ಲೋಡ್ ಮಾಡಿಬಿಡ್ತೀನಿ. ಇನ್ಮೇಲೆ ಕರೆಕ್ಟಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡಿ ಮಾಡ್ತಾ ಹೋಗ್ತೀನಿ. ಸೊ ಇನ್ಮೇಲೆ ಕರೆಕ್ಟಾಗಿ ವೀಡಿಯೋ ಅಪ್ಲೋಡ್ ಮಾಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗಾಗುತ್ತೆ ಅಂತ ಹೇಳಿ. ಸೊ ವೀಡಿಯೋಸ್ ಏನು ಮಾಡ್ಕೊಬಿಡ್ಬೋದು, ಬಟ್ ಎಡಿಟಿಂಗ್ಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ವೀಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನೂ ತುಂಬ ವೀಡಿಯೋಸ್ಗಳಿದೆ ಅಪ್ಲೋಡ್ ಮಾಡೋದು. ಆದಷ್ಟು ಬೇಗ ಬೇಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಸೊ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಆದಷ್ಟು ಇನ್ಮೇಲೆ ಅಂದರೆ ಬ್ಯಾಲೆನ್ಸ್ ಇರೋ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ಮೇಲೆ ಇನ್ಮೇಲೆ ಡೈಲಿ ವ್ಲಾಗ್ಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you so much. Next ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. Thank you so much. Bye bye.